ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಈಗ 9 ಗಂಟೆಗೆ ರೀ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಕೆಲಸ ಅಂತೂ ಎಲ್ಲ ಆಗ್ಯದ, ಚಾ ಆಗ್ಯದ, ಎಲ್ಲರದು ಜಳಕ ಆಗ್ಯದ. ಈಗ ಅಡ್ಗೆ ಕೆಲಸ ಒಂದೇ ಬಾಕಿ ರೀ. ಸಮೃದ್ಧಿಗೆ ಬಿ ನೀರು ಹಾಕ್ಬಿಟ್ಟೇನ್ರಿ, ಮಕ್ಕೊಂಡಾಳ ಅವ್ವ ಅಂತ ತೂಗ್ಲಿಕತ್ತಾಳ್ರಿ ಆಕಿಗೆ. ಈಗ ನಾನು ಅಡ್ಗೆ ಮಾಡ್ಬೇಕ್ರಿ. ಒಂದಿಷ್ಟ ರೊಟ್ಟಿ ಸುಸ್ಲ ಮಾಡಲಿ ಈಗ. ಅಳ್ ಖಾಲಿ ಈಗ ನಮ್ಮ ಸಮೂ ಸುಸ್ಲ ಬೇಕಂದ್ರಿ. ಅಳ್ಳ ಖಾಲಿಗೆ ಅವ್ರೀಗ ಅಳ್ ತೊಗೊಂಬಂದಿಲ್ಲ, ಪಾಪ ತೊಗೊಂಬರ್ತಾನಂತ ಬರಾಗ. ಈಗ ರೊಟ್ಟಿ ಮಾಡ್ಬೇಕ್ರಿ. ರೊಟ್ಟಿ ಜಾಸ್ತಿ ಮಾಡ್ಬೇಕ್ರಿ ಇವತ್ತು, ಯಾಕಂದ್ರೆ ಖಡಕ್ ರೊಟ್ಟಿ ಖಾಲಿ ಆಗ್ಯಾವ. ಮತ್ತು ನಾಳೆಗೆ ಹಬ್ಬ ಬೇರೆ ಸ್ಟಾರ್ಟ್ ಆಗ್ತದ, ಅದಕ್ಕೆ ರೊಟ್ಟಿ ಭೀ ಬಕ್ಕೊಳ್ ಮಾಡ್ಬೇಕ್ರಿ. ಮತ್ತೀಗ ಕಡಲೆ ಹಿಟ್ಟಿಂದ pithla ಮಾಡ್ತೀನಿ ರೀ. ಅದನ್ನು ಯಾವ ರೀತಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರ ಮಸ್ತ್ನಾಗಿ ಪರ್ಫೆಕ್ಟ್ ಆಗಿರುವಂಥ pithla ಯಾವ ರೀತಿ ಮಾಡೋದು, ನಮ್ಮ ಕಲಬುರಗಿ ಸೈಡ್ pithla ಹೆಂಗೆ ಮಾಡ್ತೀನಿ ಅಂತೇಳಿ ನೋಡಮ್ಮಂತ ಬರ್ರಿ. ಸಮೂ ಇಲ್ಲಿ ನೋಡ್ರಿ, ನಮ್ಮ ಸಮು ಹಾಯ್ ಮಾಡಕತ್ತಾನ. ಅವ್ನು ಬೀಜ ಜಳಕ ಅದೆಲ್ಲ ಆಗ್ಯದ್ರಿ. ಸಾಲಿಗೆ ಹೋಗಿ ಅಷ್ಟೇ ಇವತ್ತು ಹಚ್ಕೋತಾನ್ರಿ. ಈಗ ಹಚ್ಕೊಂಡ್ರೆ ಅವಲ್ಲ ಅಂತನ್ರಿ ಹಚ್ಕೊಲಕ. ಸಾಲಿಗೆ ಹೋಗೋದಿರ್ಲಿ, ಇವತ್ತು ಹಚ್ಕೊಂಡು ಎಲ್ಲ ಹಚ್ಕೊಂಡು ರೆಡಿ ಆತಾನ. ಇಲ್ಲಪ್ಪು? ಹ್ಞೂ, ಇವತ್ತ ಭಾನುವಾರ ಅಲ್ರಿ, ಸಾಲಿ ಅಂತೂ ಇಲ್ಲಲ್ರಿ. ಕಳ್ಸಕ್ಕನು ನಾ ಈಗ ಒಮ್ಮೆ ಹಬ್ಬ ಮಾಡೇ ಕಳ್ಸದ್ರಿ. ಯಾಕಂದ್ರೆ ನಾಳೆನ ಸಾಲಿ ಸುಟ್ಟಿ ಇರ್ಬೋದು ರೀ. ಯಾಕಂದ್ರೆ ನಮ್ಮ ಕಡೆಗೆ ಹಬ್ಬ ರೀ, ಸಂಕ್ರಾಂತಿ ಹಬ್ಬ. ನಾಳೆಗೆ ಏನು ಮಾಡೋದು ಗೊತ್ತಿಲ್ಲ ರೀ, ಕೇಳ್ಬೇಕ್ರಿ. ಇವ ಹಸಿ ಹುಣ್ಸಿಕಾಯಿ ಕುದಿಲ್ರಿ, ಈಗ ಒಂದು ಸ್ವಲ್ಪ ಕುದ್ದು ಅಂತಂದ್ರೆ ಚಲೋ ಆಗ್ತದೆ ರೀ. ಅದಕ್ಕೆ ಮೊದ್ಲ ಹಸಿ ಹುಣ್ಸಿಕಾಯಿ ಕುದಿಸ್ಕೊಲಕ್ ಇಟ್ಟಿನಿ ರೀ. ಕೊತ್ತಂಬರಿ ಸೊಪ್ಪಿನ ಪಿಟ್ಲಕ್ಕ ಹಸಿ ಹುಣ್ಸಿಕಾಯಿನ ಮೇನ್ ರೀ. ಈಗ ನೋಡ್ರಿ, ಗ್ಯಾಸ್ ಮ್ಯಾಗ ಒಂದು ಬೊಗಣಿ ಇಟ್ಟಿನಿ ರೀ. ಈ ಬೊಗಣಿಗೆ ನಾನಿಲ್ಲಿ ಎಣ್ಣೆ ಹಾಕೊಳಕತ್ತೀನಿ ರೀ. ಕೊತ್ತಂಬರಿ ಸೊಪ್ಪಿಂದ ಪಿಟ್ಲೆ ಮಾಡಕ್ಕೆ ಎಣ್ಣೆ ನೋಡ್ರಿ, ಇಲ್ಲಿ ಒಂದು 2 ಚಮಚ ಆಗೋಷ್ಟು ಎಣ್ಣೆ ಹಾಕೊಂಡಿನಿ ರೀ. ಈ ಎಣ್ಣೆ ಬಿಸಿ ಆಗ್ಬೇಕ್ರಿ. ಈಗ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸ್ವಿ ಹಾಕೊಂಡಿನಿ ರೀ. ಸಾಸ್ವಿ ಚಟ್ಪಟ ಅಂತ ಸಿಡಿಬೇಕ್ರಿ ಇವು. ಒಂದು ಸ್ವಲ್ಪ ಜೀರಿಗೆನೂ ಹಾಕೊತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ. ಸಾಸ್ವಿ ಜೀರಿಗೆ ಎರಡು ಚಂದತ್ನಾಗಿ ಸಿಡಿಲ್ರಿ. ಏನ್ರಿ ಸರ, ನಮ್ಮ ಸಮೋಸವ್ರು ಏನೋ ಹೇಳಕತ್ತಾರ್ರಿ ಅವರು. ಏನ್ರಿ ಸರ್? ಹಾಂ ರೀ. ಈಗ ನೋಡ್ರಿ, ಜೀರಿಗೆ ಸಾಸ್ವಿ ಚಟ್ಪಟ ಅಂತ ಸಿಡಿತಾವ್ರಿ. ಈಗ ಉದ್ದಕ್ಕತ್ತೆ ಕಟ್ ಮಾಡೀನಿ ಉಳ್ಳಾಗಡ್ಡಿಗಳ. ಈಗ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ರೀ. ಮತ್ತು ಮೆಣಸಿನ್ಕಾಯಿ ರೀ. ಮೆಣಸಿನ್ಕಾಯಿ ಹಸಿ ಖಾಲಿಯಾಗ್ಯಾವ್ರಿ. ಅಂದ್ರೆ ಹಸಿ ಮೆಣಸಿನ್ಕಾಯಿನ ಹಣ್ಣು ಆತಾವಲ್ರಿ, ಹಣ್ಣಾಗಿದ್ದ ಹಸಿ ಮೆಣಸಿನ್ಕಾಯಿ ಹಾಕೊಂಡಿನಿ ರೀ ನಾನು. ಅವು ಸಣ್ಣದನ್ನೇ ಕಟ್ ಮಾಡೀನಿ ರೀ. ನೀವು ಬೇಕಂದ್ರೆ ಮಿಕ್ಸಿಗೆ ಹಾಕಿನೂ ಹಾಕೋಬೋದ್ರಿ. ನಾವು ಈ ರೀತಿ ಕೊಯ್ದ್ಬಿಟ್ಟು ಹಾಕ್ತೇವ್ರಿ ಮೆಣಸಿನ್ಕಾಯಿ ಕೊಯ್ದು. ಈಗ ಮೆಣಸಿನ್ಕಾಯಿ ಕೊಯ್ದು ಹಾಕೊಂಡಿನಿ ರೀ ನಾನು. ಹಣ್ಣಾಗಿ ಮೆಣಸಿನ್ಕಾಯಿ ರೀ ಇವು. ಪೂರಾ ಒಣಗಿ ಮೆಣಸಿನ್ಕಾಯಿನೂ ಅಲ್ರಿ, ಪೂರಾ ಹಸಿ ಮೆಣಸಿನ್ಕಾಯಿನೂ ಅಲ್ರಿ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡು ಚಂದ ಫ್ರೈ ಆಗ್ಬೇಕ್ರಿ ಇವು.
ಇವೆರಡು ಫ್ರೈ ಅಲ್ರಿ. ಇಲ್ಲೇ ನೋಡ್ರಿ, ಇದ ಹುಣ್ಸಿಕಾಯಿ ಕುದಿಸ್ಕೊಂಡು ಇಟ್ಕೊಂಡಿನಲ್ರಿ. ಇವು ನೀರು ಚೆಲ್ಲಿ ಹುಣ್ಸಿಕಾಯ್ದ ಅಂದ್ರೆ ಹುಣ್ಸಿಕಾಯಿ ಕಲಸ್ಬಿಟ್ಟ ಹುಣ್ಸಿಕಾಯಿ ಉಳಿತೋತೀನಿ ರೀ. ಈಗ ನೋಡ್ರಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗ್ಯಾವ ನೋಡ್ರಿ, ಎಷ್ಟು ಚಂದ ಫ್ರೈ ಆಗ್ಯಾವಲ್ರಿ. ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಇದಕ್ಕೆ ನಾನು ಒಂದು ಸೂಟ್ ಪೂರ್ತಿ ಅಂದ್ರೆ ಒಂದು ಕಟ್ ಅಂತಾರಲ್ರಿ, ಹಂಗ ಒಂದು ಕಟ್ಟ ಕೊತ್ತಂಬರಿ ಸೊಪ್ಪು ಹಾಕೊಳತ್ತೀನಿ ರೀ. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪಿನ pithla ಅಂತ ಹೇಳಕತ್ತಿರೋದ್ರಿ. ಈ ರೀತಿ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕಿ ಪಿಟ್ಲಾನ ಒಂದ್ಸರ್ತಿ ಮಾಡಿ ನೋಡ್ರಿ ನೀವು, ಭಾಳ ಅಂದ್ರೆ ಭಾಳ ಚಂದ ಆಗ್ತದ್ರಿ. ಚಮಚ ಒಂದ ಸುಡಕತ್ತೀರಿ, ಇದ್ರೊಳಗೆ ಬಿಟ್ಟು ನಾನು ಚಮಚ ರೀ, ಫುಲ್ ಸುಟ್ಟು ಬೀಳತ್ತರ್ ಕೈಯೆಲ್ಲ.
ಯಾಕೆ ಬಿಡ್ಬಾರ್ದು, ಕೈ ಸುಡ್ತಾವ.
ಈಗ ನೋಡ್ರಿ, ಕೊತ್ತಂಬರಿ ಸೊಪ್ಪು ಹಾಕಿನಲ್ರಿ. ಈಗ ಹುಣ್ಚಿಕಾಯಿ ನೀರು ರೀ, ಇವ ಹಸಿ ಹುಣ್ಚಿಕಾಯಿ ನೀರು ರೀ. ಹುಣ್ಚಿಕಾಯಿ ನೀರು ಹಾಕೊಂಡಿನ್ರಿ. ಈಗ ಪಿಟ್ಲಾಕ ನೀರು ಹಾಕೊಳಮ್ರಿ.
ಮಮ್ಮಿ, ನಾನು ಬಿತ್ತಲ ಬರ್ತಿದ್ದೀನಿ.
pithla ನೀವು ಗಟ್ಟಿ ಮತ್ತು ಒಂದು ಸ್ವಲ್ಪ ತೆಳುವಾಗಿ ಮಾಡ್ಕೋಬೋದ್ರಿ, ಯಾರ್ಯಾರಿಗೆ ಹೆಂಗೆ ಇಷ್ಟ ಹಂಗೆ. ನಾನು ಜಾಸ್ತಿ ಗಟ್ಟಿನೂ ಮಾಡಲ್ರಿ, ಜಾಸ್ತಿ ತೆಳುವಾಗೂ ಮಾಡಲ್ರಿ. ನಾನು ಯಾವ ರೀತಿ ಮಾಡ್ತೀನಿ ಅಂತಾನು ತೋರಿಸ್ತೀನಿ ರೀ. ನೋಡ್ರಿ, ಇಷ್ಟು ನೀರು ಹಾಕೊಂಡೇನ್ರಿ. ಈಗ ಇದಕ್ಕೆ ಮತ್ತೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡೇನ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟ ಅರ್ಶಿನ ಪೌಡ್ರ್ ಹಾಕೊಳತ್ತೀನಿ ರೀ. ಉಪ್ಪು ಅರ್ಶಿನ ಇವೆರಡು ಹಾಕಿ ಈಗ ತಿರುವಂಬ್ರಿ. ನೋಡ್ರಿ, ಈಗ ಇವ ನೀರು ಕುದಿ ಬರ್ಬೇಕ್ರಿ. ಇದು ಫುಲ್ ಕೊತ್ತಂಬರಿ ಸೊಪ್ಪೆ ಕಾಣಿಸ್ಲಿಕತ್ತದ ನೋಡ್ರಿ.
ಈಗ ನೋಡ್ರಿ, ಇದು ಕಡಲೆ ಹಿಟ್ಟು ತೊಗೊಂಡಿದ್ದೇವೆ ರೀ. ಒಂದು ಹಿಡಿ ಆಗೋಷ್ಟು ಕಡಲೆ ಹಿಟ್ಟು ಅದ ರೀ. ಈಗ ಇದು ಜಲ್ಡಿ ಹಿಡ್ಕೊಂಡು ಬಿಟ್ಟು ತೊಗೊಂಡಿನಿ ರೀ. ನಮ್ಮ ಅವ್ವಾರ ಜಲ್ಡಿ ಹಿಡ್ದು ಕೊಟ್ಟಾರ ರೀ ಇದಕ್ಕೆ. ನನಗೆ ಅದಕ್ಕೆ ಜಲ್ಡಿ ಹಿಡ್ದು ಹಿಡ್ದಿಲ್ಲ ರೀ. ಜಲ್ಡಿ ಹಿಡ್ಕೋಬೇಕು ರೀ ಹಿಟ್ಟು ಮೊದ್ಲು, ಅಂದ್ರೆ ಹಿಟ್ಟು ಕಲ್ಸೋವಾಗ ಗಂಟು ಆಗಂಗಿಲ್ಲ. ಮತ್ತು ಏನಾರೇ ಕಸ ಅದು ಇದು ಇದ್ರೂ ಗೊತ್ತಾಗ್ತದೆ ರೀ ಜಲ್ಡಿ ಹಿಡ್ದು ತೊಗೊಂಡ್ಬಿಟ್ರೆ. ನಾನು ಆ ಜಲ್ಡಿ ಹಿಡಿದ್ಬಿಟ್ಟು ತೊಗೊಂಡಿದ್ದೇವೆ ರೀ ಇದು. ಈಗ ಯಾವುದೇ ಗಂಟು ಇರ್ಲಾರ್ದಂಗೆ ಈ ಕಡಲೆ ಹಿಟ್ಟು ಕಲ್ಸ್ಕೊಲ್ಕತ್ತಿ ನೋಡಿರಿ. ಒಂದು ಸ್ವಲ್ಪನ ಗಂಟು ಉಳಿಬಾರ್ದು ರೀ. ಮತ್ತು ಹಿಂಗೆ ತೆಳ್ಳು ಕಲ್ಸ್ಕೋಬೇಕು ರೀ. ಕಡಲೆ ಹಿಟ್ಟು ಹೆಚ್ಚು ಕಮ್ಮಿ ತೊಗೋಬೇಕಾಗ್ತದೆ ರೀ. ಅಂದ್ರೆ ಪರಿ ಜಾಸ್ತಿ ಮಾಡಿದ್ರೆ ಜಾಸ್ತಿ ತೊಗೋಬೇಕಾಗ್ತದೆ, ಕಡಿಮೆ ಮಾಡಿದ್ರೆ ಕಡಿಮೆ ತೊಗೋಬೇಕಾಗ್ತದೆ ರೀ. ನಾವು ಕೈಲಿಂತ ಒಂದು ಹಿಡಿ ಆಗೋಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೇವೆ ನೋಡಿರಿ. ನೋಡಿರಿ, ಈ ರೀತಿ ಕಲ್ಸ್ಕೊಂಡೀನಿ ರೀ ನಾ ಈಗ. ಇಲ್ಲೇ ನೀರನ್ನು ಕುದಿ ಬಂದಾವ್ರಿ. ಈ ಕುದಿ ಬಂದಿರೋ ನೀರಿಗೆ ಈಗೇನು ಕಲ್ಸಿದೇವಲ್ಲ ರೀ, ಈ ಕಲ್ಸಿದ ಕಡಲೆ ಹಿಟ್ಟು ಒಂದು ಕೈಲಿಂತ ಹಿಟ್ಟು ಹಾಕೊಂತ ಒಂದು ಕೈಲಿಂತ ತಿರುಗ್ಬೇಕು ರೀ ಹಿಂಗೆ. ನೋಡಿರಿ, ನಾನು ಹೆಂಗೆ ತಿರುವಾಕತ್ತೀನಲ್ಲ ರೀ, ಹಿಂಗೆ ತಿರುಗ್ಬೇಕು ರೀ.
ಇದಕ್ಕೆ ಈಗ ಹಿಟ್ಟನ್ನು ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕೊಳಕತ್ತೀನಿ ರೀ ನಾನು. ಈಗ ಕಡ್ಲೆ ಹಿಟ್ಟು ಹಾಕಿದ ಬುಟ್ಟಿ ಏನದಲ್ಲ ರೀ, ಆ ಬುಟ್ಟಿ ತೊಳೆದ್ಬಿಟ್ಟು ಒಂದಷ್ಟು ನೀರು ಹಾಕೊಳತ್ತೀನಿ ರೀ. ಯಾಕಂದ್ರೆ ಕಡ್ಲೆ ಹಿಟ್ಟು ಕುದಿಬೇಕಲ್ರಿ, ಇನ್ನು ಕುದ್ದು ಕುದ್ದು ಇನ್ನು ಮತ್ತೆ ಪೂರ್ತಿ ಗಟ್ಟಿ ಆಗಿಬಿಡ್ತದೆ ಅದು. ಹಾಗಾಗಿ ನಾನು ಮತ್ತೆ ನೀರನ್ನ ಹಾಕ್ಕೊಂಡಿದ್ದೀನಿ ರೀ. ಮತ್ತು ನಾವೀಗ ಒಂದು ಸ್ವಲ್ಪ ಅಳಕಿರ್ಲಕ್ಕೆ ತಳಗೆ ಇಳಿಸ್ದಿರ್ವಿ, ಮತ್ತು ಆಮೇಲೆ ಪೂರ್ತಿ ಗಟ್ಟಿಯಾಗಿ ಬಿಡ್ತೀರಿ ಅದು ತಣ್ಣಗಾದ್ಮೇಲೆ. ಅದ್ರ ಸಲ್ಯಾಕ ನೀರು ನಾನಿಲ್ಲಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೀನಿ ರೀ. ಭಾಳ ಗಟ್ಟಿ ಬೇಕನ್ನೋರ ಇಷ್ಟೊಂದು ನೀರು ಹಾಕೋದೇನು ಬೇಕಿಲ್ಲ ರೀ. ಒಂದು ಸ್ವಲ್ಪ ಅಷ್ಟು ಮೀಡಿಯಮ್ದಾಗ ಇರಲಿ ಅನ್ನೋರ ನೀರು ಈ ರೀತಿ ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗ್ತದೆ ರೀ. ಈಗ ನೋಡಿರಿ, ಕೈ ಮಾತ್ರ ಒಂದು ಸ್ವಲ್ಪನೂ ಕೈ ಬಿಡ್ಲಾರ್ದಂಗೆ ತಿರುಗ್ಬೇಕು ರೀ ಇದಕ್ಕೆ. ಯಾಕಂದ್ರೆ ತಳ ಹೊತ್ತದಲ್ಲ ರೀ. ಹಾಗಾಗಿ pithla ಅಂತೂ ಈ ರೀತಿ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ರೀ. ಈ ರೀತಿ ಕೊತ್ತಂಬರಿ ಸೊಪ್ಪಿನ ಪಿಟ್ಲಾನ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ, ಭಾಳ ಚಲೋ ಆಗ್ತದೆ ರೀ. ನೋಡಿರಿ, ಕಾಣಿಸ್ತಿರ್ಬೋದು ಕೊತ್ತಂಬರಿ ಸೊಪ್ಪು ಎಷ್ಟೊಂದು ಕಾಣಿಸ್ಲಿಕತ್ತದ ಅಂತೇಳಿ. ಗ್ಯಾಸ್ ಫ್ಲೇಮ್ ಮಾತ್ರ ಪೂರ್ತಿ ಮೀಡಿಯಮ್ ಮಾಡಿಬಿಡ್ಬೇಕ್ರಿ ಈಗ. ಯಾಕಂದ್ರೆ ಭಾಳ ಜಾಸ್ತಿ ಇಟ್ರೆ ಜಲ್ದಿ ಹೊತ್ತಿ ಬಿಡ್ತದೆ ರೀ ಅದು, ಪಲ್ಯನೇ ಚಂದ ಕುದಿಯಂಗಿಲ್ಲ. ಪಲ್ಯ ಎಷ್ಟು ಚಂದ ಕುದೀತದಲ್ಲ ರೀ ಅದು ಕಡಲೆ ಹಿಟ್ಟಿನ pithla ಅಷ್ಟು ಟೇಸ್ಟಾಗಿ ಬರ್ತದೆ ರೀ ಅದು. ಹಾಗಾಗಿ ಈ ಗ್ಯಾಸ್ ಫ್ಲೇಮ್ ಕಮ್ಮಿ ಇಟ್ಟ ಕುದಿಸ್ಕೋಬೇಕು ರೀ ಇದಕ್ಕೆ. ಆದಷ್ಟು ಕಾಣಿಸ್ತಿರ್ಬೋದು ರೀ ಗ್ಯಾಸ್ ಫ್ಲೇಮ್ ಎಷ್ಟೊಂದು ಮೀಡಿಯಮ್ನಾಗ ಅದ ಅಂಥೇಳಿ. ಇದೇ ರೀತಿ ಇದಕ್ಕೆ ಒಂದು 5ರಿಂದ 6 ನಿಮಿಷ ಕುದಿಸ್ಕೊಂಡ್ರೆ ಪಲ್ಯ ರೆಡಿ ಆಗ್ತದೆ.
ನೋಡ್ರಿ, ಇದು ಒಟ್ಟ ಕೈ ಬಿಡ್ಲಾರ್ದಂಗೆ ತಿರುಗ್ಬೇಕ್ರಿ, ಯಾಕಂದ್ರೆ ತಳ ಹೊತ್ತದ ರೀ. ಹಾಗಾಗಿ ಒಟ್ಟ ಕೈ ಬಿಡಂಗಿಲ್ಲ. ಈಗ ನೋಡ್ರಿ, ಇದು ಮೊದ್ಲಿಗೆ ಈಗೀಗ ಎಷ್ಟೊಂದು ಗಟ್ಟಿ ಆಗ್ಯದ ಅಂತೇಳಿ ನೋಡ್ರಿ, ಹಿಂಗೆ ಎಷ್ಟು ಗಟ್ಟಿ ಆಗ್ಯದ ಈಗ. ಅಂದ್ರೆ ನೀವು ಇದು ಹಂಗೆ ಹಿಂಗೆ ಎಲ್ಲ ಕಡೆಗೆ ಈ ರೀತಿ ತಿರುಕೊಂತ ತಿರುಕೊಂತಾನೆ ಇರ್ಬೇಕು ರೀ. ಗ್ಯಾಸ್ ಫ್ಲೇಮ ಪೂರ್ತಿ ಮೀಡಿಯಮ್ ಇಟ್ಟ ಹಿಂಗೆ ತಿರುಗ್ಬೇಕ್ರಿ ಇದಕ್ಕೆ, ಯಾಕಂದ್ರೆ ತಳ ಹೊತ್ತು ಬಿಡ್ತದೆ ರೀ, ಪಲ್ಯ ಚಂದ ಕುದಿಯಲ್ರಿ. ತಳ ಹೊತ್ತಂದ್ರೆ ನಾವು ಇಳಿಸ್ಬಿಡ್ತೇವೆ ರೀ, ಪಲ್ಯ ಕುದ್ದಿರಂಗಿಲ್ಲ ಚಂದ ಹೊತ್ನಾಗಿ. ಹಾಗಾಗಿ ತಿರುಗ್ಕೊಂತಾನೆ ಇರ್ಬೇಕು ರೀ. ರೀ ಕಡ್ಲಿ ಹಿಟ್ಟಿನ pithla, ಕೊತ್ತಂಬರಿ ಸೊಪ್ಪಿನ pithla ನೋಡ್ರಿ ಎಷ್ಟು ಮಸ್ತ್ನಾಗ್ಯದಂತ. ಕೊತ್ತಂಬರಿ ಸೊಪ್ಪು ನೋಡ್ರಿ ಹೆಂಗೆ ಕಾಣ್ಸಕತ್ತದ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯದ್ರಿ ಇದು ಅಂತೂ. ನೋಡ್ಲತ್ರ ಗೊತ್ತಾಗ್ತಿರ್ಬೋದು ಇದು ಹೆಂಗೆ ಬಂದದ ಅಂತೇಳಿ. ಈ ರೀತಿ ಕೊತ್ತಂಬರಿ ಸೊಪ್ಪು ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕಿ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ, ಭಾಳ ಮಸ್ತ್ನಾಗತ್ತದ. ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ.
ಈ ಕಡಲೆ ಹಿಟ್ಟಿನ pithla ಚಪಾತಿ, ರೊಟ್ಟಿ, ಪೂರಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ನೋಡಿರಿ ಫ್ರೆಂಡ್ಸ. ಈ ರೀತಿ ಮಾಡಿದ್ರೆ ಮತ್ತೊಮ್ಮೆ ಇದೇ ರೀತಿ ಮಾಡ್ರಿ ಅಂತಾರೆ ರೀ.
ಈಗ ನೋಡ್ರಿ, ನಾನು ಮುಂಜಾನೆ ಲಾಗ್ ಸ್ಟಾರ್ಟ್ ಮಾಡ್ದಕ್ಕಿ ಮತ್ತೀಗ ಒಮ್ಮೆ 5 ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಈಗ ಒಂದು ಸ್ವಲ್ಪ ಅಲ್ಲಿ ಹೊಲಕ್ಕೂ ಹೋಗಿ ಬಂದ್ರಿ, ಅಲ್ಲಿ ಕಲ್ಲಂಗಡಿ ಹೊಲಕ್ಕೂ ಹೋಗಿ ಬಂದೇವ್ರಿ. ಸಮೂ ನಾನು ಹೋಗಿದ್ದೇವಲ್ಲಪ್ಪ.
ಉದುಪದುಕುಗಮಿ ಉದಬಲಕ್ ಹೋಗಮಿ.
ಹಾಂ, ಎಲ್ಲಿ ಹೋಗಮ್ಮು?
ಉದಬಲಕ್.
ವಿಡಿಯೋ ಮಾಡ್ಲಾಕ?
ಹ್ಞೂ, ಪತ್ತ ಪತ್ತ ತಿಲ್ಲು. ಉದಬಲಕ್ ಹೋಗಿಲ್ಲ.
ಹೋಗಿಲ್ಲ?
ಇಲ್ಲ ಪಪ್ಪ, ಈ ಕಡೆ ಹೋಗೋಣ. ಉದಬಲಕ್ ಹೋಗಮಿ ಈಗ.
ಹಾಂ, ವಿಡಿಯೋ ಮಾಡ್ಲಕ್ಕೆ ಹೋಗಮ್ಮ ಈಗ.
ಬಾ.
ಈಗಂತ್ರ ಬಂದ್ಮೇಲೆ ಚಾ ಕಿಟ್ಟೀನಿ ರೀ. ಯಜಮಾನ್ರು ಚಾ ಮಾಡಂದ್ರು ರೀ, ಮಾಲಕರದು ಬಂದಾರಿ, ಹೊಲ್ದ ಮಾಲಕರದು ಎಲ್ಲರೂ ಬಂದಾರಿ. ಅದಕ್ಕೆ ಚಾ ಮಾಡಂದ್ರು ಯಜಮಾನ್ರು, ಅದಕ್ಕೆ ಚಾ ಕಿಟ್ಟೀನಿ ರೀ. ಈಗ ನಾನು ಚಾನು ಕುದ್ರಿ, ಈಗ ಚಾ ಸೂಸ್ ಕೊಡ್ಬೇಕ್ರಿ ಅವ್ರಿಗೆ. ಸರಿ ಅಪ್ಪು, ಚಾ ಸೂಸ್ತೀನಿ ನಾನು ಮೊದಲು. ನೋಡ್ರಿ, ಚಾ ರೆಡಿ ಆಗ್ಯದ್ರಿ. ದೊಡ್ಡದೊಂದು ಹೊಣೆ ಇಟ್ಬಿಟ್ಟೀನಿ ರೀ ಚಾ ಅಂತ್ರ. ಈಗ ಚಾ ಕುದ್ದ ರೆಡಿ ಆಗ್ಯದ್ರಿ. ಇನ್ನೊಂದು ಸ್ವಲ್ಪ ಕುದಿಸ್ಬೇಕ್ರಿ ಇದಕ್ಕೆ. ಅಂದ್ರೆ ಚಾ ಎಷ್ಟು ಕುದೀತದಲ್ರಿ ಅಷ್ಟು ಟೇಸ್ಟಿಯಾಗಿ ಬರ್ತದಲ್ರಿ. ಹಾಗಾಗಿ ಚಾ ಮಾತ್ರ ನಾವು ಜಾಸ್ತಿನೇ ಕುದಿಸ್ತೇವ್ರಿ. ಭಾಳ ತನಕ ಕುದಿಸಿದ್ರನ ಚಾ ಚಂದ ಆತಂತಾರೆ ನಮ್ಮವ್ರ. ಹಿಂಗೆ ಒಂದಕ್ಕೆ ಎರಡಕ್ಕೆ ಬರೋಣ ಚಾ ತೆಗೆದಂತಂದ್ರೆ ನಮ್ಮ ಮನ್ಯಾಗ ಚಾನೇ ಕುಡಿಯಲ್ರಿ ಯಾರು. ಹಾಗಾಗಿ ಸಣ್ಣ ಗ್ಯಾಸಿನ ಮ್ಯಾಗ ಚಾ ಕುದಿಸ್ತೇವ್ರಿ ಹಿಂಗೆ. ಇನ್ನೊಂದು ಸ್ವಲ್ಪ ಪತ್ತಿ ಹಾಕ್ಲಿ ಅನ್ಸ್ಲತ್ರಿ, ಯಾಕಂದ್ರೆ ಪತ್ತಿ ಒಂದು ಸ್ವಲ್ಪ ಕಡಿಮೆ ಆಗ್ಯದ ಅಂತ ಅನ್ಸಕತ್ತದ. ನೋಡ್ತೀನಿ ರೀ, ನೋಡಿ ಇನ್ನೊಂದು ಸ್ವಲ್ಪ ಪತ್ತಿ ಹಾಕಿ ಇನ್ನೊಂದು ಸ್ವಲ್ಪ ಕುದಿಸಿ ಸೋಸ್ತೀನಿ ರೀ.